ಮಹಾ ಮಳೆಯಲ್ಲಿ ಮಹಾರಾಷ್ಟ್ರ ಜೊತೆಯಲ್ಲಿ ರೈಡ್ ಟು ಮಹಾರಾಷ್ಟ್ರ ಸ್ಟಾರ್ಟ್ ಆಗಿದೆ. ಅದಕ್ಕಿಂತ ಮುಂಚೆ ಎಪಿಸೋಡ್ ಒನ್ನಲ್ಲಿ ಏನೇನು ಹೈಲೈಟ್ಸ್ ಇರುತ್ತೆ ಅಂತ ನೋಡ್ಕೊ ಬಂದ್ಬಿಡಿ. ಠಪಾಕ್.
ಮತ್ತು ಅಜ್ಜನ ನಮ್ಮ ಜೊತೆಗೆ ಬರ್ತಾವ್ರೆ ಅನ್ಕೋಬೇಡಿ, ಎಕ್ಸೆಲ್ ಅಲ್ಲಿ ಅವರಿಲ್ಲ, ಬೇರೆಯವರು. ಡೆಡ್ಲಿ ಸೋಮ ಅವರ ಅಪ್ಪಟ ಶಿಷ್ಯ ಇಡ್ಲಿ ಸೋಮು.
ಚಂದ್ರನ ತುಂಡು ಚಡ್ಡಿ ಹಾಕಿ ಬಂದ್ರೆ ಕಪ್ಪು ಅನ್ನೋದ ಚಂದ್ರ
ಸರ್, ನನಗೆ ಕಂಬ ಬೇಕು.
ಓ ಕಂಬ ಹೌದಲ್ಲ. ಆ Janet, I am on business. ಆಗ
ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪಾರ್ ನನ್ ಮಕ್ಕಳನ್ನ. ನನ್ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಜಿಂಗಾಲೆ ಜಿಂಗ ಜಿಂಗಾಲೆ ಜಿಂಗಕ್ಕ ಹೇಳು ಇನ್ನೊಂದ್ಸಲ.
ಜಿಂಗಾಲೆ ಜಿನಕ ಜಿಂಗ ಜಿಂಗಾಲೆ ಜಿಂಗ್.
ಸ್ಟ್ರೈಟ್ ಪುಣೆ ಹೈವೇ ತಾನೇ ಇದು? ಸಂಜು ಫ್ಲೈಓವರ್ ಮೇಲೆ ಹೋಗ್ಬೇಕು.
ನಡೀರಿ ಮತ್ತೆ ಹೋಗುವ.
ನಮಸ್ಕಾರ ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ಬಂಧು ಮಿತ್ರರೇ, ಫಾರ್ಟಿ ಪ್ಲಸ್ ಸಿಕ್ಸ್ಟಿ ಪ್ಲಸ್ ಎಲ್ಲರಿಗೂ welcome to UTSAV universe.
ಇಡೀ ಬ್ಯಾವರ್ಸಿಗಳಾಗಿ ಊರಲ್ಲಿ ಬಲಿ ಬರುದಾಯ್ತು. ಒಮ್ಮೊಮ್ಮೆ ನಿಮ್ಮನ್ನು ನೋಡುವಾಗ ಚಾದಲ್ಲಿ ವಿಷ ಹಾಕ್ಬೇಕು ಅಂತ ಆಗ್ತದೆ.
ನಿಂಗೆ ಹೀಗೆ ಬದುಕಲಿಕ್ಕೆ ಹೇಗೆ ಸಾಧ್ಯ ಮರೆ?
ಅದೇ ಗಮ್ಮತ್ತ.
ಪ್ರೇಮ್ ಕುಮಾರ್.
ಧನ್ಯವಾದಗಳು.
ಸರ್ವರ್ ಸೋಮಣ್ಣವ್ರು ಪಂಚರ್ ಹಾಕ್ಸಕ್ ಹೋಗೋರೆ.
ಸೊ ಅಂತೂ ಇಂತೂ ಮಹಾರಾಷ್ಟ್ರ ರೈಡ್ ಸ್ಟಾರ್ಟು. ಬಾಯ್ಸ್ ಎಲ್ಲ ಫ್ಯೂಲ್ ಟಾಪ್ ಅಪ್ ಮಾಡಿಸ್ತವ್ರೆ. ಮತ್ತು ಅಜ್ಜನ ನಮ್ಮ ಜೊತೆಗೆ ಬರ್ತಾವ್ರೆ ಅನ್ಕೋಬೇಡಿ, ಎಕ್ಸೆಲ್ಲಲ್ಲಿ ಅವರಿಲ್ಲ, ಬೇರೆಯವರು. ಪ್ರೇಮ್ ಕುಮಾರ್, ಪ್ರೇಮ್ ಕುಮಾರ್. ಇಲ್ಲಿ ಮಿಸ್ಟರ್ ಸೋಮ್ ಕುಮಾರ್, ಡೆಡ್ಲಿ ಸೋಮ ಅವರ ಅಪ್ಪಟ ಶಿಷ್ಯ ಇಡ್ಲಿ ಸೋಮು. ಅವರೆಲ್ಲ ಹೋದ್ರ? ಪರ್ಶವ್ರೆಲ್ಲ ಹೋದ್ರು? ಹೋದ್ರಾ?
Tungabhadra. Sanju tunnel.
Helmet ಹಾಕೋ, ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೀನಿ ಆಲ್ರೆಡಿ.
ಸೋಮು ನಿನ್ ಟನಲ್ಲು.
ನಿನ್ನಂತ ಸಾವಿರ ಜನ ದುಶ್ಮನ್ ಉಟ್ಕೊಂಡ್ರು ನನಗೆ ನೋ ವರಿ.
ಎಂತದ ಎಂತದ?
ഒരടുക്കും ചിട്ടയില്ലാത്ത ജീവിതം എൻ്റെ. പ്രത്യേകിച്ച് ഒരു പ്ലാനും ഇല്ലാതെ ചുമ്മാ ഇങ്ങനെ.
ಕಾರವಾರ. ಹಾಂ, ಮುರುಡೇಶ್ವರ ಭಟ್ಕಳ. ಹಾಂ, ಮತ್ತೆ ಈ ಕಡೆ ಯಾವ ಕಡೆ? ಬೆಳಗಾವಿ, ಬೆಳಗಾವಿ ಮೇಲೆ. ಬೆಳಗಾವಿ, ಆಮೇಲೆ ಇದು ಮಹಾಬಲೇಶ್ವರ ರೂಟು. ಹಾಂ ಹಾಂ, ಯಾವ ಕಡೆ? ಹಿಂಗೆ ಹೋಗಿ ಹೋಗ್ಬೋದಾ? ಹಾಂ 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 ಹಾಂ. ಯಾವ ಕಡೆ? ಹಾಂ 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 ಹಾಂ, ಸರಿ ಸರಿ. ಇದು ಪುಣೆ ಹೈವೇ ತಾನೇ? ಇದು ಸ್ಟ್ರೈಟು ಪುಣೆ ಹೈವೇ ತಾನೇ ಇದು? ಹಾಂ, ಏನು? ಹಾಂ ಹಾಂ ಹಾಂ, ಆ ಕಡೆ ಇದಿತ್ತಲ್ಲ ಅದು ಫಸ್ಟ್ ಹೋಗಿದ್ದು ಆ ಕಡೆ ಬೆಂಗಳೂರು ರೂಟು, ಆಮೇಲೆ ಮತ್ತೆ ಅಲ್ಲಿ ಪುಣೆ ಹೈವೇ ಅಂತ ಬೋರ್ಡ್ ಹಾಕಿದ್ರಲ್ಲ. ಹಾಂ, ಅದೇ ಅಲ್ಲಿ ಮುಂದೆ ಒಂದು ಸರ್ಕಲ್ ಬಂತಲ್ಲ, ಅಲ್ಲಿ ಲೆಫ್ಟಿಗೆ ತಗೊಂಡ್ರೆ ಸ್ಟ್ರೈಟ್.
ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಬೆಂಗಳೂರಿಂದ ಸೀದಾ ಹಿಂಗ ಬಂದಿರಲ್ಲ ಆದ ರೋಡ ಸೀದಾ ಏಕ ಆದ ರೋಡನ.
ಹಾಂ ಹಾಂ ಸರಿ. ಹಾಂ
ಬಾಂಬೆ ಇಲ್ಲಿಂದ
ಹೋದ್ರ ಏನು ಅವರು? ಹೋದ್ರ ಏನು?
ಕಾಲ್ ಮಾಡ್ಲಿ
ಹಾಂ ಫೋನ್ ಮಾಡು, ಫೋನ್ ಮಾಡು. ಇಲ್ಲಿದೆ. ಹಲೋ ಹಲೋ ಏ ನೀವು ಏ ಪಾಸ್ ಆದ್ರ ಸಂಜೆ ಅವರು ಇಲ್ಲಿ? ಇದು ಎಲ್ಲೇ ಎಲ್ಲೇ ಬನ್ನಿ, ಇಲ್ಲೊಂದು ಎಚ್ ಪಿ ಪೆಟ್ರೋಲ್ ಬಂಕ್ ಅಂತ ಸಿಗುತ್ತೆ ನೋಡು. ಹಾಂ, ನೀನು ಲೆಫ್ಟ್ ಸೈಡಲ್ಲಿ. ಹಾಂ, ಇಲ್ಲೇ ಇದೆ ಬಾ. ಮೂವತ್ತು. ಹ್ಞೂ
ಅಲ್ಲಿ ಹೋಗ
ಬರ್ತೀರಣ್ಣ? ಅಲ್ಲಿ ಹೋಗ್ತೇನೆ ಅಲ್ಲೇ ಅದ ಹೈವೇ ಕಡೆನ ಹೋಗ್ತೇನೆ.
ಹಾಂ
ಅಲ್ಲೇ ಹೋಗ್ತೇನೆ ಹೈವೇ ಕಡೆನ.
ಹಾಂ ಹಾಂ
ಇಲ್ಲೇ ಅಣ್ಣ, ಇಲ್ಲೇ ಬಸ್ ಸ್ಟ್ಯಾಂಡ್ ಹಿಂಗೆ ಹೋಗ್ಬಿಟ್ರ.
ಹಾಂ
ಬೆಳಗಾವ್, ಬೆಳಗಾವಿಂದ ಹಂಗ ಮುಂದೆ ಶಿವಾಪುರ ಹಂಗ ಬರ್ತಿರ್ತಾವಣ.
ಬೆಳಗಾವ,
ಹಾಂ
ಏಕ ಬಿಗದ್ ಬಿಡುದ ಬಾಂಬೆ, ಬಾಂಬೆದಿಂದ maharashtra.
ಹಾಂ
ಕಿತ್ತೂರ ಬೆಳ ಇದಕ್ಕೆ ಹೋಗೋದಣ್ಣ, ಕಿತ್ತೂರು.
ವಿಡಿಯೋ ಗಿಡ ಮಾಡತ್ತಿರಲ್ಲ ಅಣ್ಣ ನಮ್ದು.
ಹಾಂ
ಹಣ ಮಾಡಿಲ್ಲ ಬಾ ಅಣ್ಣ. ಹತ್ತು ಗಾಡಿ ಏ ಹತ್ತು ನಿಮಿಷ.
ಹೋರಿ ಪ್ರೇಮಿ.
ಏ ತಡ್ಲಿ ಬೇಕಲ್ಲಿ.
ಅಲ್ಲ, ಮಹಾರಾಷ್ಟ್ರದಲ್ಲಿ ಮಳೆ ನೋಡೋಕೆ ಹೋಗೋಣ ಅಂತ ಹೇಳಿದರೆ ಗೋವಾದಲ್ಲಿ ಎಣ್ಣೆ ಹೊಳೆ ನೋಡ್ಬಾ ಅಂತ ಹೇಳ್ಬಿಟ್ಟು ಗೋವಾ ಯಾಕೋ ಕೈ ಬೀಸಿ ಕರಿತಾ ಇದೆ. ಆದರೂ ನಾವು ಹೋಗೋವಂಥ ಮಕ್ಕಳಲ್ಲ, ನಾವು ಭಾರಿ ಶ್ರದ್ಧೆ ಭಕ್ತಿ ಉಳ್ಳಂತಹ ಬ್ಯಾಚುಲರ್ಗಳು. ಹಾಗಾಗಿ ರೂಟ್ ಮಿಸ್ ಆಗಿತ್ತು. ಹೆಂಗೋ ಪಾಪ ಈ ಹುಡುಗರು ಸಿಕ್ಕಿದ್ರಲ್ಲ, ಕ್ವಾಟ್ಲೆ ಬಾಯ್ಸ್ ಫ್ರಮ್ ಹುಬ್ಳಿ, ಅವ್ರು ಹೇಳಿದ ದಾರಿಲಿ ಹೋಗ್ತಾ ಇದೀವಿ ಇವಾಗ.
ಸಂಜು ಫ್ಲೈಓವರ್ ಮೇಲೆ ಹೋಗ್ಬೇಕು. ಬಾಣ ದಾರಿ ಕೊಡು.
ಈಗೇನ್ ಮಾಡ್ತಾನೆ ನಿಮ್ ಹೀರೋ?
ಮುಚ್ಕೊಂಡು ಬಸ್ಸು ಸೈಡ್ ಬಿಡೋ ತನಕ ವೆಯ್ಟ್ ಮಾಡಿ ಆಮೇಲೆ ಪಾಸ್ ಆಗ್ತಾನೆ.
ಎಲ್ಲ ಆಯ್ತಲ್ಲ, ನಡೀರಿ. ಹಾ
ಗೌಡ್ರ ಮಾಡಕ್ ಕ್ಯಾಮೆ ಇಲ್ಲ ನಿಮ್ಗೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಯಾವ್ದು ಇದು ಹುಬ್ಳಿಯಿಂದ ಬೆಳಗಾವಿಗೆ ಹೋಗ್ತಾ ಈ ರೂಟಲ್ಲಿ ಇಲ್ಲಿ ಆಲ್ಮೋಸ್ಟ್ ಯಾರಿಗೂ ಕಾಣಿಸಲ್ಲ ಇದು ಹೋಟ್ಲು. ಬಟ್ ನಾವೇ ಹೆಂಗೆ ಅಂತ ತಿಕ್ಲಿ ಹಿಡಿದ್ಬಿಟ್ಟು ರಿವ್ಯೂ ಎಲ್ಲ ನೋಡ್ಬಿಟ್ಟು ಈ ಹೋಟ್ಲಿಗೆ ಅಂತ ಬಂದ್ವಿ. ಆದ್ರೆ ಇವತ್ತೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಈ ಹೋಟ್ಲಿಗೆ ಮಾತ್ರ ಬರಕ್ ಹೋಗ್ಬೇಡಿ. ನಂತರ ಕಜ್ರಾ ಹೋಟ್ಲು ನಾವಂತೂ ಎಲ್ಲೂ ನೋಡ್ಲಿಲ್ಲ. ಇವನು ಒಳಗೆ ನೋಡಿ ಇಲ್ಲಿ ಹೊಗೆ ಯಾವ ತರ ಇದೆ ಅನ್ಕೊಂಡು. ಉಪೇಂದ್ರ ಸೈಡ್ ಬಾ. ಇಲ್ಲಿ ನೋಡಿ, ಇವನು ಒಳಗಡೆ ಕೋಳಿ ಸುಡ್ತಾವನ ಎಣ ಸುಡ್ತಾವನ ಅಂತ ಗೊತ್ತಿಲ್ಲ, ಹಂಗೆ ಒಳಗೆ ಕೂರಕ್ಕಾಗ್ತಿಲ್ಲ. ಇನ್ನು ಅದನ್ನ ಹೆಂಗ್ ತಿನ್ಬೇಕು ಮನುಷ್ಯರಾದವ್ರು, ಎಲ್ಲ ಹಂಗೆ ಉಳಿದಿದೆ. ಹಂಗಾಗ್ಬಿಟ್ಟು ಎಲ್ಲ ಪಾರ್ಸಲ್ ಕಟ್ಕೊಂಡು ಯಾರಿಗಾರು ಪಾಪ ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದೀವಿ. ನೋಡಿ ಫ್ರೆಂಡ್ಸ್, ದಯವಿಟ್ಟು ಬರಕ್ ಹೋಗ್ಬೇಡಿ. ಇಲ್ಲಿ ರಾಯ ಮಕ ರಾಯ. ಎಲ್ಲ ಬಿಲ್ ಬಗ್ಗೆ ತಲೆ ಕೆಡಿಸ್ಕೊಂಡು ಇಲ್ಲಿ ಏನಾಗಿದೆ ಅಂತ ಯೋಚನೆ ಮಾಡ್ತಿದ್ದೀವಿ. ಅಲ್ಲಿ ನೋಡಿ, ಇಲ್ಲಿ ತು ಮೇರೆ ಸೆ ಪ್ಯಾರ್ ಕರ್ತೆ ಹೈ बोल ना, हाँ एक बार बोल दो, मेरे को प्यार करते कि नहीं? हाँ ಪ್ರೇಮ್ ಕುಮಾರ್.
ಪ್ರೇಮ್ ಕುಮಾರ್.
ಇದೇನು ಗುರು ಇದು, ಬೆಳಗಾವಿ to ಮಹಾರಾಷ್ಟ್ರ ರೂಟ್ ಈ ರೇಂಜಿಗೆ ಡೆವಲಪ್ ಆಗಿದೆ, ಸಖತ್ತಾಗಿದೆ. ಹೈವೇ ಮಾತ್ರ ಗಾಡಿ ಚೇಚುತ್ತಾ ಇದ್ರೆ ಹೋಯ್ತಾನೇ ಇರುತ್ತೆ ಹಂಗೆ. ನಾನು ಎಷ್ಟು ಒಂದು ಆರು ಏಳು ವರ್ಷದ ಹಿಂದೆ ಬಂದಾಗಂತೂ ಇಲ್ಲಿ ಬದುಕು ಜಟಕ ಬಂಡಿ, ರೋಡ್ ತುಂಬ ಗುಂಡಿ, ಯಪ್ಪ ಸಾಕಾಗೋಗಿತ್ತು. ಅಂದರೆ ಅವಾಗ ಬಸ್ಸಲ್ಲಿ ಬಂದಿದ್ದೆ, ಅದಾದಮೇಲೆ ಇದೇ ಫಸ್ಟು ಬೈಕಲ್ಲಿ ಹೋಗ್ತಾ ಇರೋದು ಇವಾಗ. ರೂಟ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಇನ್ನು ಮುಂದೆ ಹೆಂಗಿರುತ್ತೋ ಗೊತ್ತಿಲ್ಲ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ ನಮ್ಮ ಕರ್ನಾಟಕದ ಹೆಮ್ಮೆ ಸುವರ್ಣಸೌಧ. ಸ್ವಲ್ಪ ನ್ಯೂಸು ಗ್ಯೂಸು ನೋಡೋರಿಗೆ ಎಲ್ಲ ತಿಳ್ಕೊಂಡವ್ರಿಗೆ ಸ್ವಲ್ಪ ಗೊತ್ತಿರುತ್ತೆ ಸುವರ್ಣಸೌಧ ಅಂದರೆ ಏನು, ಎತ್ತ ಎಲ್ಲಿದೆ ಅಂತ. ಅದು ಬಿಟ್ಟು ರೀಲ್ಸು ಗೀಲ್ಸು ಪಿಕ್ಚರ್ ನೋಡೋರಿಗೆ ಒಂದು ಮಾತಲ್ಲಿ ಹೇಳಬೇಕು ಅಂತ ಹೇಳಿದರೆ, ಈ ಸುವರ್ಣಸೌಧ ನಮ್ಮ ಚೌಕ ಸಿನಿಮಾದ ಕ್ಲೈಮ್ಯಾಕ್ಸ್ ಸೀನಲ್ಲಿ ಬರುತ್ತೆ. ಎಲ್ಲರಿಗೂ ಗುಂಡಿಟ್ಟು ಸಾಯಿಸ್ತಾರೆ ನೋಡಿ, ಅದಿದೇ ಸುವರ್ಣಸೌಧದಲ್ಲಿ. ಅಂದರೆ ರಿಯಲ್ ಆಗಲ್ಲ, ಸಿನಿಮಾದಲ್ಲಿ ಚೌಕ.
ಆಹಾ, ಫಸ್ಟ್ ಮದುವೆ ಮಾಡ್ರೆ ಎಲ್ಲ ಶುರು ಆಗ್ತದೆ.
ನಮಸ್ಕಾರ ಫ್ರೆಂಡ್ಸ್, ಅಂತೂ ಮಹಾರಾಷ್ಟ್ರ ಟ್ರಿಪ್ಪು ಇವತ್ತು. ಯಾವುದಿದು ಊರ ಹೆಸರು?
ಸಂಕೇಶ್ವರ.
ಸಂಕೇಶ್ವರ. ಸಂಕೇಶ್ವರದಲ್ಲಿ ಮಳೆ ಜಾಸ್ತಿ ಆದ ಕಾರಣ ಇಲ್ಲಿ ಎಂಡ್ ಆಗಿದೆ. ಹಂಗಾಗ್ಬಿಟ್ಟು ರೂಮು ನಮಗೆ ಅಲ್ಟಿಮೇಟ್ ಆಗಿರೋ ಸ್ಪಾಟಲ್ಲಿ ಸಿಕ್ಬಿಟ್ಟಿದೆ. ರೂಮು ಯಾವುದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ಫೂರ್ತಿ ಬಾರ್ ಅಂಡ್ ರೆಸ್ಟೋರೆಂಟಾ. ಹಾಂ ನೋಡಿ ಇಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟಾ. ಇಲ್ಲಿ ಕುಡ್ದ ಮೇಲ್ಗಡೆ ರೂಮಿಗೆ ಹೊಂಟ ಇಷ್ಟೇ. ಹಾಗಾಗಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ನಮ್ಮ ರೈಡ್ ಇವತ್ತಿಂದು. ಬಹಾ ಭೀಕರ ಮಳೆಯ ಕಾರಣದಿಂದಾಗಿ ಇಂದು ಇಲ್ಲಿಗೆ ಮಹಾರಾಷ್ಟ್ರ ಮೊದಲನೆಯ ದಿನ ಅಂತ್ಯ. Okay friends, bye. ಕ್ವಾರ್ಟ್ರಿಗೆ ಎಂಟುನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ತಾಲಿ ಮೇಲೆ ಬಟ್ಟೆ ಹೊತ್ಕೊಂಡು ಕುಂತವ್ ನೋಡ್ರು.
ಈ ತರ ಕುಡಿತಾ ಇದ್ದೀರಲ್ಲ, ಇನ್ ಎಷ್ಟೊತ್ತಿಗೆಲ್ಲ
ಫಸ್ಟ್ ಎಲ್ಲ ಖಾಲಿ ಮಾಡ್ರೋ, ಬೆಳಗ್ಗೆ ಬೇಗ ಹೋಗ್ಬೇಕು.
ಎಷ್ಟು ಗಂಟೆಗೆ ಹೊರಡೋ ಪ್ಲಾನ್ ಅಣ್ಣ?
ಸೆವೆನ್ ಓ ಕ್ಲಾಕ್. ಯಾಕ ಸಿಕ್ಸ್ ಓ ಕ್ಲಾಕ್?
ಫೋರ್ ತರ್ಟಿ ಸಬಾಸ್. ಅಣ್ಣ ನಿಂದು?
ನಡ್ರಪ್ಪ ಇಲ್ಲ.
ಪೆಕ್ಕಲ್ಲಿ ಮಾಡ್ಬಿಡ್ತೀನಿ, ಪೆಕ್ಕಲ್ಲಿ ಮಾಡ್ಬಿಡ್ತೀನಿ ಹೋಗೋಣ.
ಏನ್ರಲ್ಲ ಒಂದಾರು ಟೈಮಿಂಗ್ಸ್ ಇದಾವ ನೆಟ್ಟಿಗೆ. Seven five four three two one
thirty.
Four ತರ್ಟಿಗೆ ಹೋಗೋಣ. ಫೋರ್ ತರ್ಟಿ
off ಮಾಡ್ಲಾ?
ನಮ್ಮ ಹುಡುಗರು ಹಾಕ್ತಾರೆ ಈ ವಿಡಿಯೋನಾಗ, ದಯವಿಟ್ಟು ನೀವೆಲ್ರೂ ಸಹಕರಿಸ್ರಿ.